ಕ್ಷಣ ಹೊತ್ತು ಅಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ದಾನ ಮಾಡುವ ಧಾರಾಳ ಬುದ್ಧಿ ಧನವಂತರಿಗೆ ಮಾತ್ರವೇ? ಈ ಮಾತನ್ನು ಸುಳ್ಳು ಮಾಡುವ ನಿಜ ಜೀವನದ ಘಟನೆಯೊಂದು ಇಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಘಟನೆ. ಅಂದು ಬೆಂಗಳೂರಿನ ಚಿಕ್ಕಪೇಟೆಯ ಅಂಗಡಿಯೊಂದರಲ್ಲಿ ಅದರ ಮಾಲೀಕರು ಕುಳಿತಿದ್ದರು. ಅಂಗಡಿಯ ಮುಂದಿನ ಫುಟ್ಪಾತ್ನಲ್ಲಿ ಭಿಕ್ಷುಕನೊಬ್ಬ ಕುಳಿತಿದ್ದ. ಕುಷ್ಠರೋಗ ಪೀಡಿತನಾದ ಅವನಿಗೆ ಎರಡೂ ಕೈಗಳಲ್ಲಿ ಬೆರಳುಗಳೇ ಇರಲಿಲ್ಲ. ಕೇವಲ ಅಂಗೈಗಳು ಉಳಿದಿದ್ದವು. ದೇಹದ ಇತರ ಭಾಗಗಳು ಅಂಕುಡೊಂಕಾಗಿದ್ದವು. ಆತ ತಟ್ಟೆಯೊಂದನ್ನಿಟ್ಟುಕೊಂಡು ಅಯ್ಯ ಭಿಕ್ಷೆ ನೀಡಿ ಎಂದು ಬೇಡುತ್ತಿದ್ದ. ರಸ್ತೆಯಲ್ಲಿ ಹಾದು ಹೋಗುವ ಎಲ್ಲರೂ ಭಿಕ್ಷೆ ನೀಡುತ್ತಾರೆಯೇ? ಕೆಲವು ಕರುಣಾಳುಗಳು ಭಿಕ್ಷುಕರ ತಟ್ಟೆಗೆ ಒಂದಷ್ಟು ನಾಣ್ಯಗಳನ್ನು ಎಸೆದು ಹೋಗುತ್ತಿದ್ದರು. ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಯ ಸಮಯ. ಭಿಕ್ಷುಕನ ತಟ್ಟೆಯಲ್ಲಿ ಹೆಚ್ಚೇನೂ ನಾಣ್ಯಗಳು ಬಿದ್ದಿರಲಿಲ್ಲ. ಅವನ ಭಿಕ್ಷೆ ನೀಡಿ ಕೂಗು ಮುಂದುವರೆದಿತ್ತು. ಅದೇ ಸಮಯಕ್ಕೆ ರಸ್ತೆಯಲ್ಲಿ ಒಬ್ಬ ಕುರುಡ ಭಿಕ್ಷುಕ ನಡೆಯುತ್ತಾ ಬಂದ. ಅವನು ಕಣ್ಣಿಲ್ಲದ ಪರದೇಸಿ. ಏನಾದರೂ ದಾನ ಕೊಡಿ ಎಂದು ಬೇಡುತ್ತಾ ಬರುತ್ತಿದ್ದ. ಅವನು ಈ ಭಿಕ್ಷುಕನ ಮುಂದೆ ಬಂದಾಗಲೂ ಬೆಳಗ್ಗಿನಿಂದ ಏನೂ ತಿಂದಿಲ್ಲ, ಏನಾದರೂ ಸಹಾಯ ಮಾಡಿ ಎಂದು ಬೇಡಿದ. ಅವನಿಗೆ ತನ್ನ ಮುಂದೆ ಕುಳಿತಿರುವವನು ಭಿಕ್ಷುಕನೇ ಎಂಬುದು ಕಾಣಿಸಿರಲಿಲ್ಲ. ಅವನು ಮತ್ತೆ ಗೋಗರೆದಾಗ ಈ ಭಿಕ್ಷುಕ ತನ್ನ ಮೊಂಡು ಕೈಗಳಿಂದಲೇ ತನ್ನ ತಟ್ಟೆಯನ್ನೆತ್ತಿ ಅದರಲ್ಲಿದ್ದ ನಾಣ್ಯಗಳನ್ನೆಲ್ಲ ಕುರುಡು ಭಿಕ್ಷುಕನ ಪಾತ್ರೆಗೆ ಸುರಿದು, ಮಧ್ಯಾಹ್ನ ಕಳೆದು ಸಂಜೆಯಾಗುತ್ತಾ ಬಂದಿದೆ, ಹೋಗಿ ಏನಾದರೂ ತಿನ್ನು ಎಂದ. ನಾಣ್ಯಗಳ ಜಣಜಣ ಶಬ್ದವನ್ನು ಕೇಳಿ ಕುರುಡು ಭಿಕ್ಷುಕನ ಮುಖ ಅರಳಿತು. ಅಪ್ಪ, ದೇವರು ನಿನ್ನನ್ನು ಚೆಂದಾಗಿಟ್ಟಿರಲಿ, ನಿನ್ನ ಹೆಸರು ಹೇಳಿ ಏನಾದರೂ ಹೊಟ್ಟೆಗೆ ಹಾಕಿಕೊಳ್ಳುತ್ತೇನೆ ಎನ್ನುತ್ತಾ ಮತ್ತೆ ಮತ್ತೆ ಕೈ ಮುಗಿದು ಮುಂದಕ್ಕೆ ಹೋದ. ಕುಷ್ಠರೋಗಿ ಭಿಕ್ಷುಕ ತನ್ನ ಖಾಲಿ ತಟ್ಟೆಯನ್ನು ಕಷ್ಟಪಟ್ಟು ಕೈಯಲ್ಲಿ ಹಿಡಿದು ನಿಧಾನವಾಗಿ ಅಲ್ಲಿಂದ ಎದ್ದು ಹೊರಟ. ಇದೆಲ್ಲವನ್ನು ಗಮನಿಸುತ್ತಿದ್ದ ಅಂಗಡಿಯವರಿಗೆ ಆಶ್ಚರ್ಯವೋ ಆಶ್ಚರ್ಯ. ಅವರು ಭಿಕ್ಷುಕನನ್ನು ಉದ್ದೇಶಿಸಿ, ಏನಯ್ಯ, ನೀನೇ ಭಿಕ್ಷೆ ಬೇಡುತ್ತಿದ್ದೀಯಾ? ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಆದರೆ ನೀನು ಆ ಕುರುಡು ಭಿಕ್ಷುಕನಿಗೆ ನಿನ್ನ ತಟ್ಟೆಯಲ್ಲಿದ್ದ ಹಣವನ್ನೆಲ್ಲ ಹಾಕಿ ಬರಿಗೈಯಲ್ಲಿ ಹೋಗುತ್ತಿದ್ದೀಯಲ್ಲ, ನಿನ್ನ ಹೊಟ್ಟೆಪಾಡಿನ ಗತಿಯೇನು ಎಂದು ಪ್ರಶ್ನಿಸಿದರು. ಆಗ ಭಿಕ್ಷುಕ, ಸ್ವಾಮಿ, ಅವನು ಕುರುಡ, ನಾನೂ ಭಿಕ್ಷುಕ ಎನ್ನುವುದು ಅವನಿಗೆ ಕಾಣಿಸುವುದಿಲ್ಲ. ಆದರೆ ಅವನು ಬೆಳಗ್ಗೆಯಿಂದ ಹಸಿದುಕೊಂಡಿದ್ದಾನೆ ಎನ್ನುವುದು ನನಗೆ ಕಾಣಿಸುತ್ತಿದೆ. ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಹೇಗೆ ಕೂರಲಿ ಎಂದ.
ಅಂಗಡಿಯವರು ಮತ್ತೆ, ನಿನ್ನ ಹೊಟ್ಟೆಗೆ ಏನು ಮಾಡುತ್ತೀಯಾ ಎಂದು ಕೇಳಿದರು. ಭಿಕ್ಷುಕ, ನನ್ನದು ಹೇಗೋ ಆಗುತ್ತೆ ಬಿಡಿ ಸ್ವಾಮಿ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ ಅಲ್ಲವೇ ಎನ್ನುತ್ತಾ ನಿಧಾನವಾಗಿ ಕುಂಟುತ್ತಾ ನಡೆಯುತ್ತಾ ಹೊರಟು ಹೋದಾಗ ಅಂಗಡಿಯವರು ಬೆಕ್ಕಸ ಬೆರಗಾದರಂತೆ. ತಾವು ಕಂಡ ಈ ನಿಜ ಜೀವನದ ಘಟನೆಯನ್ನು ಹೇಳಿದವರು ಬೆಂಗಳೂರಿನ ಉದ್ಯಮಿ ಎನ್ ಎಂ ಶಿವಕುಮಾರ್, ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಭಕ್ತರು. ಅವರ ಶ್ರೀಮತಿ ತ್ರಿವೇಣಿಯವರು ಒಳ್ಳೆಯ ಪ್ರವಾಸ ಲೇಖಕರು. ಶಿವಕುಮಾರರು ಕ್ಷಣ ಹೊತ್ತು ಅಣಿಮುತ್ತು ಅಂಕಣದಲ್ಲಿ ಇತ್ತೀಚೆಗೆ ಪ್ರಕಟವಾದ ಮಹಾದಾನಿ ಎನಿಸಿಕೊಳ್ಳಲು ಮಹಾಶ್ರೀಮಂತರಾಗಬೇಕಿಲ್ಲ ಅಂಕಣವನ್ನು ಓದಿ ಈ ಘಟನೆಯನ್ನು ಹೇಳಿದರು. ಆದರೆ ಎಂದೋ ನಡೆದ ಘಟನೆಯನ್ನು ಇಂದು ಹೇಳುವಾಗಲೂ ಅವರ ಗಂಟಲು ಕಟ್ಟಿ ಬಂದಿತ್ತು. ಅವರಿಗೆ ಧನ್ಯವಾದಗಳು. ಈಗ ಹೇಳಿ, ದಾನ ಮಾಡುವ ಧಾರಾಳ ಬುದ್ಧಿ ಧನವಂತರಿಗೆ ಮಾತ್ರವೇ? ನಿಮ್ಮ ಅನುಭವ ಏನು? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.